ನಮಸ್ಕಾರ, ಇದು G B H sixty three updates channel. Davanagere ಬಳಿಯ ಲೋಕಿಕೆರೆಯಲ್ಲಿ ತೋಟಗಾರಿಕೆ ಬೆಳೆಗಳಲ್ಲಿ ಅಡಿಕೆ ಇಳುವರಿ ಮತ್ತು ಮಣ್ಣಿನ ಫಲವತ್ತತೆ ಹಾಗೂ ಜೈವಿಕ ಗೊಬ್ಬರ ಬಳಕ ಬಳಕೆಯ ಬಗ್ಗೆ ವಿಚಾರ ಸಂಕಿರಣ ನಡೆಯಿತು. ಇ ಟಿ ವಿ ಅನ್ನದಾತ ಕೃಷಿ ವಿಭಾಗದ ಮುಖ್ಯಸ್ಥರಾಗಿದ್ದ ಇಂದು ಅಮೆರಿಕನ್ ಬಯೋಟೆಕ್ ಕಂಪನಿಯ ಹೊಸಕೋಟೆ ವಿಭಾಗದ ಖ್ಯಾತ ಕೃಷಿ ವಿಜ್ಞಾನಿ ಡಾಕ್ಟರ್ ಬಿ ವೆಂಕಟರಮಣಪ್ಪ ರೈತರಿಗೆ ಉಪಯುಕ್ತ ತೋಟಗಾರಿಕೆ ಬೆಳೆಗಳಲ್ಲಿ ಸಾವಯವ ಜೈವಿಕ ಗೊಬ್ಬರಗಳ ಬಳಕೆ, ಮಣ್ಣಿನ ಫಲವತ್ತತೆ ಬಗ್ಗೆ ಸುದೀರ್ಘವಾದ ಮಾಹಿತಿ ನೀಡಿದರು. ಹಾಗೂ ತೋಟಗಾರಿಕೆ ಬೆಳೆಯ ಬಗ್ಗೆ ರೈತರ ಜೊತೆ ಸಂವಾದ ನಡೆಸಿದರು. ಧಾನ್ಯ ಬೆಳೆಗಳ ಅಧಿಕ ವೆಚ್ಚ ಕಡಿಮೆ ಮಾಡಿ ಇಳುವರಿ ಹೆಚ್ಚಿಸುವ ಹಾಗೂ ರೈತರು ತೋಟಗಾರಿಕೆ ಬೆಳೆಗಳಾದ ಅಡಿಕೆ, ತೆಂಗು, ಬಾಳೆ ಇನ್ನಿತರ ತೋಟಗಾರಿಕೆ ಬೆಳೆಗಳತ್ತ ಮಾರು ಹೋಗುತ್ತಿದ್ದು, ಪರ್ವತ ಕೂಡ ಕುಂಠಿತವಾಗಿದ್ದು, ಈ ಕಾರಣದಿಂದಾಗಿ ಅನಿವಾರ್ಯವಾಗಿ ಸಾವಯವ ಜೈವಿಕ ಗೊಬ್ಬರ ಬಳಕೆ ರೈತರಿಗೆ ವರದಾನವಾಗಿದೆ. ಸಾವಯವ ಔಷಧಿ ಮತ್ತು ಗೊಬ್ಬರ ಬಳಕೆಯಿಂದಾಗಿ ರೈತರು ಉತ್ತಮ ಇಳುವರಿ ಪಡೆಯಬಹುದಾಗಿದೆ ಎಂದು ಇ ಟಿ ವಿ ಅನ್ನದಾತ ಕೃಷಿ ವಿಭಾಗದ ಮುಖ್ಯಸ್ಥರು ಆಗಿರುವ ಇಂಡೋ ಅಮೆರಿಕನ್ ಬಯೋಟೆಕ್ ಕಂಪನಿಯ ಈಗಿನ ಸಂಸ್ಥಾಪಕ ಡಾಕ್ಟರ್ ಬಿ ವೆಂಕಟರಮಣಪ್ಪ ರೈತರಿಗೆ ಕಿವಿಮಾತು ಹೇಳಿದರು. ಲೋಕಿಕೆರೆ ಗ್ರಾಮದಲ್ಲಿ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ತೋಟಗಾರಿಕಾ ಬೆಳೆಗಳಲ್ಲಿ ಸಾವಯವ ಗೊಬ್ಬರಗಳ ಮತ್ತು ಜೈವಿಕ ಗೊಬ್ಬರಗಳ ಬಳಕೆ ಮತ್ತು ಮಣ್ಣಿನ ಫಲವತ್ತತೆ ಕುರಿತ ವಿಚಾರ ಸಂಕಿರಣದಲ್ಲಿ ರೈತರ ಜೊತೆ ಸಂವಾದದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ರಾಜ್ಯದ ವಿವಿಧ ಪ್ರದೇಶ ನಾನಾ ನಮೂನೆಯ ಮಣ್ಣು, ಮಣ್ಣಿನ ಪದರಗಳು, ಮರಳು ಮಿಶ್ರಿತ ಮಣ್ಣು ಭೌಗೋಳಿಕವಾಗಿ ಪರಿಸರದಲ್ಲಿ ಇರುವುದನ್ನು ಕಾಣಬಹುದು. ಹಿಂದೆ ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ, ಕುರಿ ಮೇಕೆಗಳ ತಿಪ್ಪೆ ಗೊಬ್ಬರ ಬಳಸುತ್ತಿದ್ದರು. ಹೊಲಗಳನ್ನು ಕೂಡ ಮಾಗಿ ಮಾಡುತ್ತಿದ್ದರು. ಆದರೆ ಯಥೇಚ್ಛವಾಗಿ ರಾಸಾಯನಿಕ ಗೊಬ್ಬರ ಬಳಕೆಯಿಂದಾಗಿ ಈಗಿನ ಟ್ರ್ಯಾಕ್ಟರ್ನಲ್ಲಿನ ಉಳುಮೆ ರೈತರು ಹೆಚ್ಚಾಗಿ ಮಾಡುತ್ತಿದ್ದು, ಮಣ್ಣು ಫಲವತ್ತತೆ ಕಳೆದುಕೊಂಡಿದೆ. ಬಿಡುವಿಲ್ಲದ ಈ ದಿನಗಳಲ್ಲಿ ಮಾಗಿ ಮಾಡಿ ಹಲವಾರು ದಿನಗಳು ಹೊಲವನ್ನು ಬಿಸಿಲಿಗೆ ಗಾಳಿಗೆ ಹಾರಲು ಬಿಡುವುದೇ ಇಲ್ಲ. ಜೈವಿಕ ಅಂಶಗಳು, ಬ್ಯಾಕ್ಟೀರಿಯಾಗಳು, ಬೆಳೆಗೆ ಬೇಕಾದಂತಹ ಸಾವಯವ ಪೋಷಕಾಂಶಗಳು ಸಿಗುವುದು ಕಡಿಮೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ರೋಗ ಕೀಟ ಬಾಧೆಗಳು ತೋಟಗಳಲ್ಲಿ ಬೆಳೆದ ಬೆಳೆಗಳಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಈ ಒಂದು ಸಮಸ್ಯೆಗೆ ಜೈವಿಕ ಗೊಬ್ಬರ ಬಳಕೆಯ ರಾಮಬಾಣವೆಂದು ವೆಂಕಟರಮಣಪ್ಪ ಒತ್ತಿ ಹೇಳಿದರು. ಅಲ್ಪಾವಧಿಯಲ್ಲಿ ಹೆಚ್ಚುವರಿ ಬಯಸುವ ತಳಿಗಳ ಆಯ್ಕೆ, ಹೈಬ್ರಿಡ್ ಸಸಿಗಳ ರೋಗರಹಿತ ಉತ್ತಮ ತಳಿಯ ಸಸಿಗಳ ಆಯ್ಕೆ ಕೂಡ ರೈತರು ಹೆಚ್ಚಿಗೆ ಮಾಡುವುದಿಲ್ಲ. ಅವರಿಗೆ ಬಿತ್ತಿದ ತಕ್ಷಣ ಬೆಳೆ ಬರಬೇಕು, ಆದ ತಕ್ಷಣವೇ ಫಸಲು ನೀಡಬೇಕು. ಎಲ್ಲ ಫಾಸ್ಟ್ ಫುಡ್ ಜಮಾನ. ಇಂಥ ದಿನದಿಂದಾಗಿ ರೈತರ ತೋಟಗಳಲ್ಲಿ, ಹೊಲಗಳಲ್ಲಿ ಕೀಟ ಬಾಧೆ, ರೋಗ ರುಜಿನ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಅವೈಜ್ಞಾನಿಕ ಪದ್ಧತಿಯ ಕೃಷಿ, ಈಗಿನ ಖಾಸಗಿ ವಲಯಗಳ ಬೇಕಾಬಿಟ್ಟಿ ಔಷಧಿಗಳ ಬಳಕೆ, ಹೆಚ್ಚು ಇಳುವರಿ ಬೆಂಬತ್ತಿ ಹೋಗುವ ರೈತನ ತೋಟಗಳಲ್ಲಿ ಅಡಿಕೆ, ತೆಂಗು, ಬಾಳೆ ಇನ್ನಿತರ ಎಲ್ಲ ತರಕಾರಿಗಳಲ್ಲೂ ಕೂಡ ಇಲ್ಲದ ಬಾಧೆಗಳು ಕಾಣಿಸುತ್ತಿವೆ. ಸೂಕ್ತ ವೈಜ್ಞಾನಿಕ ತಜ್ಞರ ಸಲಹೆ ಪಡೆದು ಕಾಲಕ್ಕೆ ತಕ್ಕಂತೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸಾವಯವ ಜೈವಿಕ ಗೊಬ್ಬರ ಬಳಕೆ ಮಾಡಿದಲ್ಲಿ ಕೀಟ ಬಾಧೆಗಳನ್ನು, ರೋಗಗಳನ್ನು ತಡೆಯಬಹುದಾಗಿದೆ ಎಂದು ತಜ್ಞರು ಹೇಳಿದರು. ರಾಸಾಯನಿಕ ಗೊಬ್ಬರಗಳಿಂದ ಕರಗಿಸುವ ಅವು ಮಣ್ಣಿನಲ್ಲಿ ಸೂಕ್ತ ರೀತಿಯಲ್ಲಿ ಬೆಳೆಗಳಿಗೆ ತಲುಪಿಸುವ ಸಾವಯವ ಉತ್ಪನ್ನಗಳು, ಜೈವಿಕ ಗೊಬ್ಬರವನ್ನು ತಮ್ಮದೇ ಅನುಭವದಿಂದ ಎಂಡೋ ಅಮೆರಿಕನ್ ಬಯೋಟೆಕ್ ಮೂಲದ ರಾಜ್ಯದ ರೈತರಿಗೆ ತೋಟಗಾರಿಕೆ ಬೆಳೆಗಳು, ತರಕಾರಿ ಬೆಳೆ, ಭತ್ತ, ಕಬ್ಬು, ಬಾಳೆ ಇನ್ನಿತರ ಬೆಳೆಗಳಿಗೂ ಕೂಡ ಸೂಕ್ತ ವೈಜ್ಞಾನಿಕ ಪದ್ಧತಿಯಲ್ಲಿ ರೈತರ ಹೊಲಗಳಿಗೆ ಪ್ರಾತ್ಯಕ್ಷಿಕೆ ಮೂಲಕ ಸಾವಯವ ಜೈವಿಕ ಬಳಕೆ ಬಗ್ಗೆ ಸಲಹೆ ನೀಡುತ್ತಿದ್ದುದಾಗಿ ದಾವಣಗೆರೆ ಜಿಲ್ಲೆಯ ಹಲವಾರು ತಾಲೂಕುಗಳ, ಅದರಲ್ಲೂ ಹರಿಹರ, ಹೊನ್ನಾಳಿ, ದಾವಣಗೆರೆ ಭಾಗದ ತೋಟಗಾರಿಕಾ ಅಡಿಕೆ ಬೆಳೆಗಾರರು ಕೂಡ ಉಪಯೋಗ ಪಡೆಯುತ್ತಿದ್ದಾರೆ. ಕೆಲ ರೈತರನ್ನು ಉದಾಹರಣೆ ನೀಡಿ ಅವರಂತೆ ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಈ ಗೊಬ್ಬರವನ್ನು ಬಳಸಲು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕಿನ ಯುವ ರೈತರಾದ ಪ್ರಕಾಶ್ ಮತ್ತು ರವಿಕುಮಾರ್ ಅವರು ತಮ್ಮ ಅಡಿಕೆ ಬೆಳೆಯಲ್ಲಿನ ವಿವಿಧ ಬಾಧೆಗಳಿಗೆ ಸಾವಯವ ಜೈವಿಕ ಗೊಬ್ಬರ ಬಳಸಿರುವ ಬಗ್ಗೆ ಉತ್ತಮ ಫಲಿತಾಂಶ ಬಂದಿರುವುದನ್ನು ತಿಳಿಸಿದರು. ಹೊನ್ನಾಳಿ ಮಾರುಕಟ್ಟೆ ವ್ಯವಸ್ಥಾಪಕ ಚಂದ್ರಪ್ಪ ಅಡಿಕೆಯಲ್ಲಿ ವಾಲ್ವೆಟ್ ಬೀನ್ಸ್ಗಳ ಬಳಕೆಯಿಂದಾಗಿ ಎಕರೆಗೆ ಸುಮಾರು ಇಪ್ಪತ್ತು ಟನ್ನಷ್ಟು ಹಸಿರು ಗೊಬ್ಬರವನ್ನು ಬಳಸಬಹುದಾಗಿದೆ ಎಂದು ಪ್ರಾತ್ಯಕ್ಷಿತೆ ಮೂಲಕ ತಿಳಿಸಿದರು. ವೇದಿಕೆಯಲ್ಲಿ ಪ್ರಗತಿಪರ ಅಡಿಕೆ ಬೆಳೆ ರೈತರಾದ ಪೂಜಾರ್ ಆನಂದಪ್ಪ, ಮಾಲಿಂಗಸ್ವಾಮಿ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಗ್ರಾಮದ ಪ್ರಮುಖರಾದ ಬೇಕರಿ ಹನುಮಂತಪ್ಪ, ಕೋರಿ ಜಯಪ್ಪ, ತೋಟಪ್ಲರ್ ರೇವಪ್ಪ, ದಸಪ್ಪರ್ ತಿಪ್ಪಣ್ಣ ಹಲವು ಪ್ರಮುಖರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರೈತರ ಗೋಷ್ಠಿಯ ನಂತರ ರೈತರ ಅಡಿಕೆ ತಾಲೂಕುಗಳಿಗೆ ಭೇಟಿ ನೀಡಿ ಹಲವಾರು ವೈಜ್ಞಾನಿಕ ಸಲಹೆಗಳನ್ನು ವೆಂಕಟರಮಣಪ್ಪನವರ ಅವರ ತಂಡ ನೀಡಿದರು.
ಅಂದ್ರೆ ಈಗ ಇಪ್ಪತ್ಮೂರು ವರ್ಷ ಆಗಿದೆ. ಕಾರಣಾಂತರಗಳಿಂದ ಅವರು ಆ ಚಾನಲ್ ಅನ್ನ ಬೇರೆಯವರಿಗೆ ಮಾರಾಟ ಮಾಡಬೇಕಾಯ್ತು.
ಇದು G B H sixty three updates channel.
ಆವಾಗ ನಾವು ಕೂಡ ನಮ್ಮ ನಮ್ಮ ಒಂದು ಖಾಸಗಿ ನಾವು ನಮ್ಮ Private ಏನೇನ್ ಮಾಡ್ಬೇಕು, ಯಾಕೆಂದ್ರೆ ನಮ್ಗೆ ಅಲ್ಲೇ ಜ್ಞಾನ ಸಿಕ್ಕಿತ್ತು, ನಮ್ಗೆ ಅಪಾರವಾದ ಜ್ಞಾನ.
Please subscribe my channel, share my channel.
ಈಗ Professor ಲೋಕಿಕೆರೆಯವರಲ್ಲಿ ಸುತ್ತಮುತ್ತ ಈ ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ಧಾರವಾಡ ಕೃಷಿ ಮೇಳ, ಅಲ್ಲೆಲ್ಲ ಕಡೆ ಎಲ್ಲ ಕಡೆ ಕೂಡ ಪ್ರಗತಿಪರ ರೈತರನ್ನ ಭೇಟಿ ಮಾಡಿ ಅವರ ಅನುಭವಗಳನ್ನ ನಮ್ಗೆಲ್ಲ ಕಳಿಸ್ಕೊಡ್ತಾ ಇದ್ರು ನಮ್ಮ ಚಾನಲ್ಗೆ.
Thank you.
ನಾವು ಅದನ್ನೆಲ್ಲ ಪ್ರಸಾರ ಮಾಡ್ತಾ ಇದ್ವಿ. ಅದನ್ನ ನೋಡಿ ಎಷ್ಟೋ ಜನ ಆ ಪ್ರೋಗ್ರಾಮ್ ಅನ್ನ ದಿನ ಮೂವತ್ತು ಲಕ್ಷ ಜನ ರೈತರು ನೋಡ್ತಾ ಇದ್ರು. ನಮ್ಮ ರೈತರಿಗೆ ಬೇಕಾದಂತ ಕಾರ್ಯಕ್ರಮ ಅದು. ಸೀರಿಯಲ್ಗಳು ಬರ್ತವೆ, ಬೇರೆ ಪಿಕ್ಚರ್ಗಳು ಬರ್ತವೆ, ಅದು ಮಾಮೂಲಿ ನೋಡ್ತಾನೆ ಇರ್ತಾರೆ. ಅದರಿಂದ ಏನೂ ಉಪಯೋಗ ಇರ್ಲಿಲ್ಲ ನಮಗೆ. ನಮ್ಮ ರೈತರಿಗೆ ಬೇಕಾಗಿರೋದೇನು, ನಾವ್ ಏನ್ ಬೆಳೆ ಬೆಳಿಬೇಕು, ಯಾವ ಪದ್ಧತಿಯಲ್ಲಿ ಬೆಳಿಬೇಕು, ಯಾವ ಒಂದು ಪದ್ಧತಿಯಲ್ಲಿ ಬೆಳೆದ್ರೆ ಹೆಚ್ಚಿನ ಇಳುವರಿ ಬರುತ್ತೆ, ಅದು ಬಹಳ ಮುಖ್ಯ ಬೇಕಾಗಿರೋದು ನಮಗೆ. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಒಂದು ಅಕ್ಕಿ ಇವತ್ತೇನು ನಮ್ಮ ಅಂಗಡಿಗಳಲ್ಲಿ ಐವತ್ತು ರೂಪಾಯಿ ಸಿಗ್ತಾ ಇದೆಯಲ್ಲ, ಇನ್ನೂರು ಸಾವಿರ ರೂಪಾಯಿ ಒಂದು ಕೆಜಿ ಅಕ್ಕಿ ಆಗುತ್ತೆ. ಜಾಸ್ತಿ ವೆಯ್ಟ್ ಮಾಡ್ಬೇಕಾಗಿಲ್ಲ ನೀವು. ಎಲ್ಲ ಬಿಡ್ತಾ ಇದ್ದಾರೆ ವ್ಯವಸಾಯ, ವ್ಯವಸಾಯ ಬಿಟ್ಟು ಬೆಂಗಳೂರು ಕಡೆ ಹೋಗ್ತಾ ಇದ್ದಾರೆ, ದಾವಣಗೆರೆ ಸಿಟಿ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಇವತ್ತು ಯಾರು ಇವತ್ತು ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲದೆ ಐವತ್ತು ಲಕ್ಷ ಒಂದ್ ಎಕರೆ ಭೂಮಿ ಅಂದ್ರೂ ತಗೊಳ್ಳೋರು ಬರ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಮುಂದೆ ನಮಗೆ ಜಮೀನು ವ್ಯಾಲ್ಯೂ ಆಗುತ್ತೆ ಅನ್ನೋದು. ಅವರೆಲ್ಲ ಬಂದು ನಿಮ್ಮ ಹತ್ರ ಬಂದು ಜಮೀನು ಕಸಿತಾ ಇದ್ದಾರೆ. ಅದ್ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಇವತ್ತು ಒಂದ್ ಎಕರೆ ಜಮೀನ್ ಇದಾನೆ ಅಂತಂದ್ರೆ ರೈತ ಅವ್ರು ಮಹಾರಾಜರೇ, ಅದನ್ನ ಕಳೀಬಾರ್ದು ಜಮೀನು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಮುಂದಿನ ವಿಷನ್ ನೋಡ್ತಾ ಇದ್ದೀನಿ. ವರ್ಷ ವರ್ಷ ನಾಲ್ಕು ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ ವ್ಯವಸಾಯ, ನಾಲ್ಕು ಪರ್ಸೆಂಟ್. ಹತ್ತು ವರ್ಷ ಆದ್ರೆ ವ್ಯವಸಾಯ ಮಾಡೋರೇ ಇರಲ್ಲ. ಯಾಕೆ ಅಂತಂದ್ರೆ ಸಮಸ್ಯೆಗಳು ಹಂಗಿದಾವೆ. ಅಂತೀವಿ, ಅದು ಆಲ್ಮೋಸ್ಟ್ ಎಲ್ಲಾ ಕಡೆ ಇದೆ, ಅದನ್ನ ಯಾರು ನೋಡೇ ಇಲ್ಲ. ಅದು ಮೂರಡಿ ಒಳಗಡೆ ಇದೆ ಆ ಗೊನ್ನೆ ಹುಳ. ಆ ಬೇರು ಹೊಸ ಬೇರು ಬರೋದಕ್ಕೆ ಇದು ಕಟ್ ಮಾಡೋದಕ್ಕೆ ಅದೇನಾಗ್ತಾ ಇದೆ, ಗಿಡ ಬೆಳೀತಾ ಇಲ್ಲ, ಎಲ್ಲೋ ಹಳದಿ ಕಲರ್ ಆಗ್ತಾ ಇದೆ, ಬೇರೆ ಅವ್ರು ಯಾರೋ ಚೆಂಡು ಮುರಿತಾ ಇದೆ ಅಂತಂದ್ರು, ಬಾಗಿದೆ ಅಂತ. ಇವೆಲ್ಲ ಸಮಸ್ಯೆಗಳು ನಾನೆಲ್ಲ ಲಿಸ್ಟ್ ಮಾಡ್ಕೊಂಡ್ ಬಂದೆ. ಆ ಲಿಸ್ಟ್ ಅಲ್ಲಿ ನೋಡಿ ಇಲ್ಲಿ ಎಂತ ಸಮಸ್ಯೆಗಳು. ಯಾಕಂದ್ರೆ ನಾನು ನಿನ್ನೆ ಮೊನ್ನೆ ಎಲ್ಲ ತೋಟಗಳೆಲ್ಲ ಓಡಾಡ್ಕೊಂಡು ಬಂದಿದ್ದೀವಿ. ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕಿ, ಸಾವಯವ ಗೊಬ್ಬರಗಳನ್ನ, ಅದರಲ್ಲೂ ಕೂಡ ನೀವು ಈ ಎರೆಹುಳ ಗೊಬ್ಬರ ಹಾಕಿದ್ರೆ ಸೂಕ್ತ. ಯಾಕೆ ಅಂತಂದ್ರೆ ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಗೊನ್ನೆ ಹುಳ ಕಾಟ ಜಾಸ್ತಿ. ಅದು ನಾನು ನಂತರ ಹೇಳ್ತೀನಿ, ನಾನು ಗೊನ್ನೆ ಹುಳದ್ದು ಏನ್ ಸಮಸ್ಯೆ ಬರುತ್ತೆ ತೋಟಕ್ಕೆ ಅನ್ನೋದು. ಕೊಟ್ಟಿಗೆ ಗೊಬ್ಬರ ಹಾಕಿ ಚೆನ್ನಾಗಿ ಕಾಂಪೋಸ್ಟ್ ಆಗಿರ್ಬೇಕು. ಅರ್ಧಂಬರ್ಧ ರೋಡ್ ಸೈಡ್ ಹಾಕಿರ್ತಾರೆ, ತಿಪ್ಪೆ ಸಗಣಿನ ಹಾಕ್ಬಿಡ್ತಾರೆ. ಸಗಣಿ ಹಾಕ್ಬಾರ್ದು, ಅದೆಲ್ಲ ಚೆನ್ನಾಗಿ ಕಳಿ ಕಳ್ತಿರ್ಬೇಕು, ಚೆನ್ನಾಗಿ ಉಡಿ ಉಡಿ ಆಗಿರ್ಬೇಕು ಗೊಬ್ಬರ. ದ್ರವರೂಪದ ಗೊಬ್ಬರಗಳು ಪೌಡ್ರು ಫಾರ್ಮಲ್ಲೂ ಬರುತ್ತೆ, ಪೌಡ್ರು ಇದರಲ್ಲೂ ಕೂಡ ಸಿಗುತ್ತೆ. ಸೊ ಈ ದ್ರವರೂಪದ ಒಂದು ಜೈವಿಕ ಗೊಬ್ಬರಗಳು, ಇದರ ಬಗ್ಗೆ ನಾನು ಸೂಕ್ಷ್ಮವಾಗಿ ಹೇಳ್ತೀನಿ. ಈ ದ್ರವರೂಪದ ಜೈವಿಕ ಗೊಬ್ಬರಗಳ ಬಗ್ಗೆ. ಇವು ನೀರೇ, ನೋಡಿದ್ರೆ ನೀರು, ಏನಪ್ಪ ಇದು ಗೊಬ್ಬರ ತರ ಇಲ್ಲ, ಯಾಕಂದ್ರೆ ನಮಗೆಲ್ಲ ಅಭ್ಯಾಸ ಆಗೋಗಿದೆಯಲ್ಲ. Urea, D A P, potash ಇವು ಹಾಕಿ ಹಾಕಿ ಅಭ್ಯಾಸ ಆಗೋಗಿದೆ. ಇವು ನೀರ್ ತರ ಇರುತ್ತೆ, ಅದಿರೋದೇ ಹಾಗೆ. ಇಲ್ಲ ಕ್ವಿಂಟಾಲ್ ಬರುವಂತ ಭತ್ತ ಇವಾಗ ನಲ್ವತ್ತು ಕ್ವಿಂಟಾಲ್ ಬೆಳೀತಾ ಇದ್ದಾರೆ ಅಂತೇಳಿ. ಕಾರಣ ಇಷ್ಟೇ, ರಸಗೊಬ್ಬರಗಳು ಹಾಕ್ತಾ ಇದ್ದಾರೆ ಅಂತೇಳಿ. ಯಥೇಚ್ಛವಾಗಿ ರಸಗೊಬ್ಬರಗಳನ್ನ ನಾವು ಬಳಕೆ ಮಾಡಿದಾಗ ಭೂಮಿ ಕರಳು ಭೂಮಿ ಆಗುತ್ತೆ, ನೀವೇನು ಬೆಳೆಯಕ್ಕಾಗೋದಿಲ್ಲ ಆಮೇಲೆ ಅಂತ ಪರಿಸ್ಥಿತಿ ಬರುತ್ತೆ. ಭೂಮಿಯ ಫಲವತ್ತತೆ ಹಾಳಾಗ್ತಾ ಇದೆ. ಒಂದು ಲೀಟ್ರು ಯಾವ ತರ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ನಾವು ಹೇಳ್ತೀವಿ. ಅದನ್ನ ಗಿಡದ ಸುತ್ತಲೂ ನೀವು ಹಾಕಿದಾಗ ಇದು ಭೂಮಿಗೆ ಸೇರ್ಕೊಂಡ್ರೆ ಇದು ಕನ್ಸಾರ್ಟಿಯ ಅಂತ ನಾವು ಕರಿತೀವಿ ಇದನ್ನ. ಬಯೋ ಫರ್ಟಿಲೈಸರ್, ಇದು ಸೂಕ್ಷ್ಮ ಜೀವಾಣು ಗೊಬ್ಬರ. ಇದು ಇದು ಗೊಬ್ಬರ ಪ್ಲಸ್ ಜೀವಾಣುಗಳು ಕೂಡ ಇರ್ತವೆ. ಯಾವ ತರ ಗೊಬ್ಬರ ಕೆಲಸ ಮಾಡುತ್ತೆ ಅಂತಂದ್ರೆ, ಇದು ಒಂದ್ಸಲ ಭೂಮಿ ಒಳಗಡೆ ಹೋದ್ರೆ ಭೂಮಿನಲ್ಲಿ ನೀವು ಹಾಕಿರೋ ರಸಗೊಬ್ಬರಗಳು ಅರ್ಧಕ್ಕರ್ಧ ಅಲ್ಲೇ ಇರ್ತವೆ, ಕರಗಿರಲ್ಲ. ಇವು ಹೋಗಿ ಆ ಭೂಮಿನಲ್ಲಿ, ಯಾಕೆಂತಂದ್ರೆ ಇದರಲ್ಲಿ ಇರ್ತಕ್ಕಂಥದ್ದು ಒಂದು ಸೊ ಇವು ಕೋಟ್ಯಾಂಗಟ್ಟಲೆ ಜೀವಾಣು, ಸೂಕ್ಷ್ಮಾಣು ಜೀವಿಗಳು ಇದರಲ್ಲಿ ಇದ್ದಾವೆ. ಇದು ಐದು ಲೀಟರ್ can ಇದು. ಇದ್ರ ಜೊತೆ ಇನ್ನೊಂದು ಬೂಸ್ಟರ್ ಅಂತ ಬರುತ್ತೆ. ಸೊ ಇದು ಒಂದು ಕಿಟ್ಟು ರೂಪದಲ್ಲಿ ಸಿಗುತ್ತೆ, ಒಂದು ಕಿಟ್ಟು. ಇವೆರಡೂ ಕೂಡ ಒಂದು ಕೇಸಲ್ಲಿ ಇರ್ತವೆ. ನಾವು ಇದನ್ನ ನಾವು ಒಂದು ಎಕರೆಗೆ ನಾನ್ನೂರು ಲೀಟರ್ ರೆಕಮೆಂಡ್ ಮಾಡ್ತಾ ಇದ್ದೀವಿ. ನೀವು ಇದನ್ನ ನೀವು ನಾನ್ನೂರು ಲೀಟರ್ಗೆ ಹಾಕ್ಬೋದು. ಹಾಗೆ ಸ್ಲೋ ಆಗಿ ಕಡಿಮೆ ಮಾಡ್ತಾ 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 ನಾವು ಇದ್ರ ಕಡೆಯಲ್ಲೇ ಹೆಚ್ಚಿಗೆ ಬಳಕೆ ಮಾಡಿದಾಗ ನಮಗೆ ಭೂಮಿಗೂ ಏನು ತೊಂದರೆ ಆಗೋದಿಲ್ಲ, ಭೂಮಿ ಫಲವತ್ತತೆ ಕಾಪಾಡ್ಕೋಬಹುದು, ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಯಾಕೆ ಅಂತಂದ್ರೆ ರಸಗೊಬ್ಬರಗಳು ಹಾಕಿದ್ರೆ ಇದೆ ಈ ತರ ಒಂದು ಸಮಸ್ಯೆ ಮಣ್ಣಲ್ಲೂ ಇದೆ. ಮಣ್ಣಿಗೂ ಕೂಡ ನಾವು ಹಾರ್ಟ್ ಬೀಟು ಅದನ್ನು ಚೆಕ್ ಮಾಡಬೇಕು. ಮಣ್ಣಿನಲ್ಲಿ ಸುಮಾರು ಸಮಸ್ಯೆಗಳಿದ್ದಾವೆ. ಕ್ಷಾರ ಗುಣ ಇರ್ಬೋದು, ಆಮ್ಲೀಯ ಗುಣ ಇರ್ಬೋದು, ರಸಸಾರ ಏಳು ಇರ್ಬೇಕಾಗುತ್ತೆ. ಸಮಸ್ಯೆಗಳು ಜಾಸ್ತಿ ಇದೆ. ನಾವು ಏಕಾಏಕಿ ನೀವು ರಸಗೊಬ್ಬರಗಳನ್ನ ನಿಲ್ಲಿಸಿ ಅಂತ ನಾನು ಹೇಳಕ್ ಹೋಗ್ತಾ ಇಲ್ಲ. ಕ್ರಮೇಣ ನಾವು ಆ ಒಂದು ರಸಗೊಬ್ಬರಗಳನ್ನ ಬಳಕೆ ಕಡಿಮೆ ಮಾಡಬೇಕು. ಇತ್ತೀಚೆಗೆ ಈ ಒಂದು ಪರ್ಯಾಯ ಆ, ಏನು ಮಾರ್ಗೋಪಾಯಗಳು ಬಂದಿರೋದ್ರಿಂದ ಆ, ನೀವು ಅದನ್ನ ಹೆಚ್ಚು ಹೆಚ್ಚು ನಾವು ಅಳವಡಿಸ್ಕೋಬೇಕಾಗಿದೆ. ಕೆಲವರೆಲ್ಲ ಕೂಡ ಹಿಂದೆ ಎಲ್ಲ ಮಾಡ್ತಿದ್ದಾರೆ, ಬೇರೆಯವರೆಲ್ಲರೂ ಮಾರ್ಕೆಟಲ್ಲಿ ಇದ್ದಾರೆ. ಈ ತರ ಕ್ಯಾನ್ಗಳು ಕೊಡ್ಬೋದು ಅಥವಾ ಇನ್ಯಾವುದು ಇಲ್ಲಿ ಕೊಡ್ಬೋದು.